ನಿಸರ್ಗದಲ್ಲಿ ನಡೆಯುವ ಅದ್ಭುತ ಮತ್ತು ಚಿತ್ತಾಕರ್ಷಕ ಪಯಣ ವಲಸೆ ಹಕ್ಕಿಗಳದ್ದು. ಚಳಿಗಾಲ ಬಂದಿತೆಂದ್ರೆ ಸಾಕು, ರಾಜ್ಯಕ್ಕೆ ವಲಸೆ ಬರ್ತಿದ್ದ ಈ ಅತಿಥಿಗಳಿಂದ ಪರಿಸರ ರಂಗೇರ್ತಿತ್ತು. ದಾವಣಗೆರೆ, ಹಾಸನ, ಮೈಸೂರು, ಬಾಗಲಕೋಟೆ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಈ ಹಕ್ಕಿಗಳು ಕಂಡು ಬರುತ್ತಿದ್ವು. ಅದರಲ್ಲೂ ಸೆಂಟ್ರಲ್ ಏಷ್ಯನ್ ಫ್ಲೈವೇ ಮಾರ್ಗವಾಗಿ ಹಿಮಾಲಯ ದಾಟಿಕೊಂಡು ಬರುವ ಪಟ್ಟಿತಲೆ ಹೆಬ್ಬಾತುಗಳು ಆಕರ್ಷಣೆಯ ಕೇಂದ್ರ ಬಿಂದುಗಳಾಗಿರ್ತಿದ್ವು. ಆದರೆ ಕುಳಿತರೆ ಭೂಮಿ, ಹಾರಿದರೆ ಆಕಾಶ ತುಂಬಿದಂತೆ ಕಾಣುತ್ತಿದ್ದ ಹಕ್ಕಿಗಳ ಸಂಖ್ಯೆ ಈಗ ಕಡಿಮೆಯಾಗ್ತಿದೆ. ವಲಸೆ ಹಕ್ಕಿಗಳ ಸಂಖ್ಯೆ ಕಡಿಮೆಯಾಗಲು ಆಹಾರ ಸಮಸ್ಯೆಯೂ ಸೇರಿದಂತೆ ಹಲವು ಸಮಸ್ಯೆಗಳನ್ನು ಪಟ್ಟಿ ಮಾಡ್ತಾರೆ ಬರ್ಡ್ ವಾಚರ್ಸ್.
ಮೇಲಾಗಿ ಇಲ್ಲೇ ಸುಮಾರು 9 ವೆರೈಟಿ ಬರ್ಡ್ಸ್ ವಿದೇಶದಿಂದ ಬರ್ತಾವೆ ಇಲ್ಲಿ. ಅವು Mongolia, Siberia, Tibet, China, Ladakh ಮುಖಾಂತರ ನಮ್ಮ ಕಡೆ ಇಲ್ಲಿ ಬಂದು ಸುಮಾರು ಅವು 4 ತಿಂಗಳವರೆಗೂ ಇಲ್ಲೇ ಇದ್ದು ತನ್ನ ಆಹಾರ ಹುಡುಕೊಂಡು ಒಂಥರ ಇಲ್ಲಿ ಎಂಜಾಯ್ ಮಾಡ್ಕೊಂಡು ತಮ್ಮ ದೇಶಕ್ಕೆ ಮತ್ತೆ ವಾಪಸ್ ಹೋಕ್ಕವ್ರಿ. ಈಗ ಫಸ್ಟಿಗೆ ಬಂದಾಗ 10,000ವರೆಗೂ ಇಲ್ಲಿ ನವಂಬರ್ ಡಿಸೆಂಬರ್ ಅರ್ಧದವರೆಗೂ 10,000 ಮಟ್ಟ ಇದ್ದವು. ಈಗ ಯಾಕೋ ಒಂದು ಸ್ವಲ್ಪ ಆಹಾರದ ಕೊರತೆನೋ ಏನೋ, ಈ ಸರಿ ಸ್ವಲ್ಪ ಆಹಾರದ್ದು ಕೊರತೆ ಐತೆ ಅಂತ ನನ್ನ ವಿಚಾರ. ಮೇಲಾಗಿ ಆಹಾರದ ಕೊರತೆ ಸಲುವಾಗಿ ಒಂದಿಷ್ಟು ಬರ್ಡ್ಸ್ ಕಮ್ಮಿ ಆಗ್ಯಾವಂತ ನನ್ನ ಅನಿಸಿಕೆ.
ಜಿಲ್ಲೆಗಳಲ್ಲಿ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆ ಕೂಡ ನಿಸರ್ಗದ ಈ ಅತಿಥಿಗಳು ರಾಜ್ಯಕ್ಕೆ ಬರಲು ಅಡ್ಡಿಯಾಗಿದೆ. ಅಲ್ಲದೆ ಕೃಷಿಯಲ್ಲಿ ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರ, ಕೀಟನಾಶಕ ಬಳಸ್ತಿರೋದ್ರಿಂದ ಇಂತಹ ಬೆಳೆ ತಿನ್ನಲು ಹೋದ ಹಕ್ಕಿಗಳು ಅಸ್ವಸ್ಥಗೊಳ್ತಿವೆ. ಗಣಿಗಾರಿಕೆಯಿಂದುಂಟಾಗುವ ಭಾರೀ ಶಬ್ದಕ್ಕೆ ಬೆದರಿಯೂ ಪಕ್ಷಿಗಳು ಬರ್ತಿಲ್ಲ.
ಇನ್ನು ದಾವಣಗೆರೆಯಲ್ಲಿಯೂ ವಲಸೆ ಹಕ್ಕಿಗಳ ಸಂಖ್ಯೆ ಕಡಿಮೆಯಾಗಿದೆ. ಹೆಬ್ಬಾತುಗಳ ಸಾಂದ್ರತೆ ಜಾಸ್ತಿಯಾದ ನಂತರ ನಗರದ ಕುಂದವಾಡ, ಟಿವಿ ಸ್ಟೇಷನ್, ಹದಡಿ ಕೆರೆಗಳತ್ತ ಹಾರಿ ಬರ್ತಿದ್ವು. ಆದರೆ ಕುಂದುವಾಡ ಕೆರೆಯಲ್ಲೀಗ ಅಭಿವೃದ್ಧಿ ಕಾಮಗಾರಿಯ ಸದ್ದಿನ ಜೊತೆಗೆ ಗ್ಲಾಸ್ ಹೌಸ್ನ ಪ್ರತಿಫಲನ ಕೂಡ ಬೆಣ್ಣೆ ನಗರಿಗೆ ಪಕ್ಷಿಗಳನ್ನ ಬೆನ್ನು ಮಾಡಲು ಕಾರಣವಾಗಿದೆ.
ದಾವಣಗೆರೆಯಲ್ಲಿ ಎಲ್ಲ ಹಕ್ಕಿಗಳ ಸಂಖ್ಯೆ ಕಡಿಮೆ ಆಗಿದ್ರು ಈ ಸಲ ಬಾರ್ಡ್ ಬ್ಲ್ಯಾಕ್ ಟೈಲ್ಡ್ ಗಾಡ್ವಿಟ್ ಅಂತ ಯುರೋಪಿನಿಂದ ಬರೋ ಹಕ್ಕಿಗಳು ಒಂದು 2000ದಿಂದ 3000ದಷ್ಟು ಹಕ್ಕಿಗಳು ದಾವಣಗೆರೆಗೆ ಬಂದಿದೆ. ಹೋದ ವರ್ಷಕ್ಕೆ ಮಾಗಡಿ ಲೇಕಲ್ಲಿ 16,000 ಬಾರ್ ಹೆಡೆಡ್ ಗೀಸ್ ಬಂದಿತ್ತು. ಈ ವರ್ಷ ಒಂದು 8,000 ಬಂದಿದೆ. ಹಲವಾರು ಕಾರಣಗಳು ಇರ್ಬೋದು. ಜೊತೆಗೆ 16,000 ಹಕ್ಕಿಗಳು ಅಲ್ಲಿಗೆ ಬಂದರೆ ಅವುಗಳಿಗೆ ಊಟ ಸಿಗೋದಿಲ್ಲ.
ಬಾಗಲಕೋಟೆಯಲ್ಲಿ ಪ್ರತಿ ಚಳಿಗಾಲದಲ್ಲಿ ಕಂಡು ಬರುತ್ತಿದ್ದ ಫ್ಲೆಮಿಂಗೋ ಹಕ್ಕಿಗಳು ಈ ಬಾರಿ ಹೆಚ್ಚು ಕಂಡುಬಂದಿಲ್ಲ. ಇತ್ತ ಮೈಸೂರಿನಲ್ಲೂ ವಲಸೆ ಹಕ್ಕಿಗಳ ಪ್ರಮಾಣ ಕುಸಿಯುತ್ತಿದೆ. 15 ವರ್ಷದ ಹಿಂದೆ 1.5 ಲಕ್ಷದಷ್ಟು ವಲಸೆ ಹಕ್ಕಿಗಳು ಬರ್ತಿದ್ವು. ಈಗ ಈ ಸಂಖ್ಯೆ 30,000ಕ್ಕೆ ಬಂದು ನಿಂತಿದೆ.
ನೀರು ಜಾಸ್ತಿ ಆಗ್ಬಿಟ್ರೆ ಏನಾಗುತ್ತೆ ಅಂದರೆ ಪಕ್ಷಿಗಳು ಇಲ್ಲಿಂದ ನೇರವಾಗಿ ದಕ್ಷಿಣಾಭಿಮುಖವಾಗಿ ತಮಿಳ್ನಾಡಿಗಿರ್ಬೋದು ಅಥವಾ ತಮಿಳ್ನಾಡಿನ ಕೆಲವು ಕಡಲ ತಟದಕ್ಕೆ ಹೊರಟೋಗ್ಬಿಡುತ್ತೆ, ಬೀಚಸ್ಗೆ, ಕೋಸ್ಟ್ ಲೈನಲ್ಲಿ, ಪಾಂಡಿಚೇರಿಲಿ ಅಲ್ಲಿ ನೋಡ್ತೀವಿ. ಸೊ ಆ ಸಂದರ್ಭದಲ್ಲಿ ಈಗ ಒಟ್ಟು ಏನು ವಲಸೆ ಹಕ್ಕಿಗಳ ಪ್ರಮಾಣ ಪೂರ್ತಿ ತಮಿಳ್ನಾಡಲ್ಲಿರುತ್ತೆ ಅಥವಾ ಕೋಸ್ಟ್ ಶೋರ್ಸಲ್ಲಿರುತ್ತೆ, ಶ್ರೀಲಂಕಾದಲ್ಲಿರುತ್ತೆ. ಸೊ ಇದು ನಾವು ಥರ ವ್ಯವಸ್ಥಿತವಾಗಿ ಪರಿಸರದ ಒಂದು ನಿಯಮವನ್ನು ಅಧ್ಯಯನ ಮಾಡ್ಕೊಂಡು ಬಂದಾಗ ಕಾಣುವಂಥದ್ದು. ಸೊ ಇದು ಅಂದರೆ ಇದನ್ನು ತಪ್ಪಿಸಿ ಈ ಪ್ರಾಂತ್ಯದಲ್ಲೂ ಇದರ ಒಂದು ಇರುವು ಮತ್ತು ಇದರ ಅಸ್ತಿತ್ವ ನಾವು ನೋಡ್ತಾ ಇರಬೇಕು ಅಂತಂದರೆ, ಈಗ ಇವತ್ತು ಒಂದೆರಡು ಬೆರಳೆಣಿಕೆಗೆ ಸಿಕ್ಕೋ ರೀತಿ ಇರುವಂಥ ಕೆರೆಗಳ ರೀತಿಯೇ ಒಂದಷ್ಟು ಜೌಗು ಪ್ರದೇಶಗಳನ್ನ ಪಕ್ಷಿಗಾಗಿಯೇ ನಾವು ಮುಡಿಪಾಗಿಡಬೇಕು.
ಹೆಬ್ಬಾತುಗಳೊಂದಿಗೆ ನಾರ್ದನ್ ಶೋವ್ಲರ್, ಗಾರ್ಗಾನಿ, ಮರಳು ಪೀಪಿ ಹಕ್ಕಿಗಳು ಮೈಸೂರಿನಲ್ಲಿ ಕಾಣೋಕೆ ಸಿಗ್ತಿದ್ವು. ಮಿತಿಮೀರಿದ ನಗರೀಕರಣ, ಮೀನುಗಾರಿಕೆ ಹಕ್ಕಿಗಳ ಗಣನೀಯ ಕುಸಿತಕ್ಕೆ ಕಾರಣವಾಗಿದೆ. ರಂಗನತಿಟ್ಟು ಮತ್ತು ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮಗಳಿಗೆ ಮಾದರಿಯಾಗಿದ್ದ ತಾಣಗಳು. ಆದರೆ ಈಗ ಇಲ್ಲಿ ಯುರೋಪ್, ಏಷ್ಯಾ, ಉತ್ತರ ಭಾರತ ಹಾಗೂ ಕರಾವಳಿ ತಟಗಳಿಂದ ಬರುವ ಹಕ್ಕಿಗಳಿಗಿಂತ ಸ್ಥಳೀಯ ಹಕ್ಕಿಗಳೇ ಹೆಚ್ಚಾಗಿವೆ.
ಇಲ್ಲಿ ಪಕ್ಷಿಗಳು ಒಂದು ಪ್ರವಾಸಿ ಕೇಂದ್ರವಾಗಿದೆ. ಇಲ್ಲಿ ಮೇಯ್ನಾಗಿ ಎರಡು ಜಾತಿ ಪಕ್ಷಿ ಬರುತ್ತೆ. ಒಂದು ಸ್ಪಾಟ್ ಪೆಲಿಕನ್ ಅಂದ್ಬಿಟ್ಟು, ಇನ್ನೊಂದು ಪೇಂಟರ್ಸ್ ಲಾರ್ಕ್ ಅಂದ್ಬಿಟ್ಟು. ಪೆಲಿಕನ್ ಅನ್ನು ನವಂಬರ್ ಸ್ಟಾರ್ಟ್ ಆಗಿಬಿಟ್ಟು ಬಂದು ಮೊಟ್ಟೆ ಇಟ್ಟು ಮರಿ ಮಾಡ್ಕೊಂಡು ಜೂನ್ ಜುಲೈಗೆಲ್ಲ ಮರಿಗಳು ಕರ್ಕೊಂಡು ಹೊರಟೋಗುತ್ತೆ. ಅದೇ ಥರ ಪೇಂಟರ್ಸ್ ಲಾರ್ಕ್ ಅನ್ನೋದು ಜನವರಿಗೆ ಬಂದ್ಬಿಟ್ಟು ಅದು ಊರ ಮಧ್ಯದಲ್ಲಿರುವಂಥ ಮರಗಳನ್ನ ಆಯ್ಕೆ ಮಾಡಿಕೊಂಡು ಗೂಡು ಕಟ್ಕೊಂಡು ಮೊಟ್ಟೆ ಇಟ್ಟು ಮರಿ ಮಾಡಿಕೊಂಡು ಅದು ಸಹ ಜೂನ್ ಜುಲೈಗೆಲ್ಲ ಮರಿಗಳು ದಪ್ಪಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಮರಿಗಳು ಕರ್ಕೊಂಡು ಹೊರಟೋಗುತ್ತೆ.
ಹಾಸನದ ಸತ್ಯಮಂಗಲ ಕೆರೆ, ಗೊರೂರಿನ ಹಿನ್ನೀರಿಗೆ ವಿವಿಧ ಜಾತಿಯ ಪಕ್ಷಿಗಳು ಸಾವಿರಾರು ಮೈಲು ದೂರದಿಂದ ವಲಸೆ ಬರ್ತಿದ್ವು. ಅವುಗಳ ಸಂಖ್ಯೆಯು ಗಣನೀಯವಾಗಿ ಕಡಿಮೆಯಾಗಿದೆ. ನೀರನ್ನ ಮಲಿನಗೊಳಿಸಿರುವುದು ಮತ್ತು ಬೇಟೆಗಾರರ ಹಾವಳಿಯಿಂದ ಹಕ್ಕಿಗಳ ಸಂಖ್ಯೆ ಕಡಿಮೆಯಾಗ್ತಿದೆ. ಪ್ರತಿ ವರ್ಷ ಇಲ್ಲಿಗೆ ಸಾವಿರಾರು ಕಿಲೋಮೀಟರ್ ದೂರದಿಂದ ಪೇಂಟ್ ಸ್ಟ್ರಾಕ್, ಪಟ್ಟೆತಲೆಯ ಹೆಬ್ಬಾತುಗಳು, jacana, grey heron, snake bird, snake heron, duck ಹೀಗೆ ವಿವಿಧ ಪಕ್ಷಿಗಳು ಬರ್ತಿದ್ವು.
ಚಳಿಗಾಲ ಬರ್ತಿದೆ ಅನ್ನುವಂಥ ಸಂದರ್ಭಕ್ಕೆ ಬೇರೆ ಬೇರೆ ದೇಶಗಳಿಂದ ಮತ್ತು ಉತ್ತರ ಭಾರತದಿಂದ ಸುಮಾರು ಲಕ್ಷಾಂತರ ಪಕ್ಷಿಗಳು ವಲಸೆ ಬರುವಂಥದ್ದು ಸರ್ವೇ ಸಾಮಾನ್ಯ. ಈ ಸಾಮಾನ್ಯವಾಗಿ ನದಿ ಹಿನ್ನೀರಿನ ನದಿ ದಡಕ್ಕೆ ಮತ್ತು ಕೆರೆಗಳು, ದೊಡ್ಡ ದೊಡ್ಡ ವಿಶಾಲವಾದಂಥ ಕೆರೆಗಳಲ್ಲಿ ಅವು ವಾಸಸ್ಥಾನವನ್ನು ಮಾಡ್ಕೊಳ್ತವೆ. ಅದನ್ನು ಅಲ್ಲೇ ಅವು ತಮ್ಮ ಆಹಾರವನ್ನು ಮತ್ತು ಸಂತತಿಯನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಸುಮಾರು 3-4 ತಿಂಗಳು ಕಾಲ ಇಲ್ಲಿಗೆ ವಲಸೆ ಬರ್ತವೆ. ನಂತರ ಮತ್ತೆ ಮೊಟ್ಟೆ ಇಟ್ಟು ಮರಿ ಮಾಡಿಕೊಂಡು ಅವು ಮತ್ತೆ ವಾಪಸ್ಸು ಸೈಬೇರಿಯಾ ಮತ್ತು ಮಂಗೋಲಿಯಾ ಆ ಕಡೆ ಎಲ್ಲ ಹೋಗ್ತವೆ.
ಒಟ್ನಲ್ಲಿ ವಲಸೆ ಹಕ್ಕಿಗಳ ವೈಭವ ಮತ್ತೆ ಮರಳಬೇಕಾದ್ರೆ ಅದಕ್ಕೆ ಸೂಕ್ತವಾದ ವಾತಾವರಣ ನಿರ್ಮಿಸಿಕೊಡಬೇಕಾದ ಅಗತ್ಯವಿದೆ.